ಲಿಂಗ ಸಮಾನತೆ ಸಮಾಜದ ಅವಿಭಾಜ್ಯ ಕರ್ತವ್ಯವಾಗಿದೆ. ಎಷ್ಟೋ ಹೆಣ್ಣು ಮಕ್ಕಳು ಓದುವ, ಕ್ರೀಡೆಗಳಲ್ಲಿ ಭಾಗವಹಿಸುವ ಆಸೆ ಇದ್ದರೂ ಸಮಾಜದ ಕಟ್ಟುಪಾಡುಗಳಿಗೆ ಬದ್ಧರಾಗಿ ತಮ್ಮ ಆಸೆಗಳನ್ನು ಪೂರೈಸಲಾಗದೆ ಅನುಭವಿಸುವಂಥ ಯಾತನೆಗಳನ್ನು ನಮ್ಮ ಮಕ್ಕಳು ನಿಮ್ಮ ಮುಂದೆ ನಾಟಕ ರೂಪದಲ್ಲಿ ಪ್ರಸ್ತುತಪಡಿಸಲಿದ್ದಾರೆ.
ಗಂಡಿನ ಕಡೆ ಬರ್ತಿದಾರ ಜಾನವಿ, ನೋಡಿ ಒಡ್ಸಕಂತೆ.
ಸರಿ ಆಯ್ತು. ನಿನಗೆ ಮದುವೆ ಮಾಡಕ್ಕೆ ಗಂಡಿನ ಕಡೆ ಬರ್ತಿದ್ದಾರೆ, ಬೇಗ ಬೇಗ ತಲೆ ಬಚ್ಕೊಂಡು ರೆಡಿ ಆಗು.
ಅಮ್ಮ, ಇವತ್ತು ನಮ್ಮ ಕಬಡ್ಡಿ ಚಾಂಪಿಯನ್ ನ್ಯಾಷನಲ್ ಐತ್ ಕಣಮ್ಮ, ಇವತ್ತೊಂದೇ ಲಾಸ್ಟ್, ಇವತ್ತು ಹೋಗ್ಬೇಕು.
ಏ ಬೇಡ, ಏನ್ ಮಾಡ್ತೀಯಮ್ಮ, ಹೆಣ್ಮಕ್ಳದು ಇಷ್ಟೇ ಜೀವನ ಆಗಿದೆ. ಗಂಡು ಮಕ್ಳು ಹೇಳ್ದಂಗೆ ಹೆಣ್ಮಕ್ಳು ಕೇಳ್ಬೇಕಷ್ಟೇನೆ.
ಹ್ಞೂ, ಸರಿ ಅಮ್ಮ.
ಜಾನವಿ, ಜಾನವಿ, ಟಿವಿಯಲ್ಲೆಲ್ಲ ನಿಂದೇ ಸುದ್ದಿ ಕಣೆ. ಇಂಡಿಯಾ ನೀನು ಕಬಡ್ಡಿ ಟೀಮಿಗೆ ಆಯ್ಕೆ ಆಗಿದೀಯ.
ಹೌದೇನ್ರಿ? ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ನನ್ ಮದ್ವೆ ಮಾಡಕ್ಕೆ ಗಂಡು ಕಳ್ಸಿದಾರ್ ಕಣ್ರಿ.
ಈಗ ಪತ್ರಕಾರರು ಬರ್ತಿದಾರಂತೆ.
ಯಾರು ನೀವೆಲ್ಲ?
ನಾವು ಪತ್ರಕಾರರು.
ಯಾಕೆ ಬಂದಿದ್ದೀರಾ ನಮ್ಮ ಮನೆಗೆ?
ನಿಮ್ಮ ಮಗಳು ಮದುವೆ ಮಾಡ್ತಿದ್ದೀರಲ್ಲ, ಅದಕ್ಕೆ ಬಂದಿದ್ದೀವಿ.
ನಿನ್ ಮಗಳು ಇಂಡಿಯನ್ ಕಬಡ್ಡಿಗೆ ಆಯ್ಕೆ ಆಗಿದ್ದಾಳೆ, ಅದಕ್ಕೆ ಬಂದೀವಿ. ಹೌದಾ, ಬನ್ನಿ ಒಳಗೆ.
ಜಾನವಿ, ನೀವು ಕಬಡ್ಡಿ ಆಡಕ್ಕೆ ಬರ್ಬೇಕು.
ಅಯ್ಯೋ, ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಗಂಡು ನೋಡಿದಾರೆ, ಇನ್ನೇನ್ ಗಂಡಿನ ಕಡೆ ಬಂದ್ಬಿಡ್ತಾರೆ. ನನಗೂ ಆಡಕ್ ಆಸೆ ಇದೆ.
ನಿಮ್ಮಂತ ಪ್ರತಿಭೆನೇ ನಮ್ಮ ಟೀಮಿಗೆ ಬೇಕು. ಬನ್ನಿ, ನೀವು ಕಬಡ್ಡಿ ಆಡಿ. ತಪ್ಪು ಮಾಡಿದ್ದೆ, ಕಳಿಸ್ತೀನಿ ಕಬಡ್ಡಿ. ಆಯ್ತು, ಸರಿ.
ಇಲ್ಲ ಕಣ್ರೆ, ನನ್ ಮದ್ವೆ ಆಗಲ್ಲ.
ಅಯ್ಯೋ, ಯಾಕೆ?
ನಾನು ನಮ್ಮ ದೇಶದ ಹೆಮ್ಮೆ ಕೀರ್ತಿ ತರೋಂತ ಕೆಲಸ ಮಾಡ್ತಾ ಕಣ್ರೆ. ನಾನೆಲ್ಲ ಕಬಡ್ಡಿ ಆಡಕ್ ಹೋಗ್ತೀನಿ, ನೀವು ನನ್ನ ಜೊತೆ ಬರ್ತೀರಾ? ಲಿಂಗ
ಅಬ್ಬಾ, ಮನೇಲಿ ಯಾರು ಇಲ್ಲ, ನಾನೀಗ ಓದ್ಕೊಳ್ಬೋದು.
ಅಂತ ಗೊತ್ತಾಗ್ತಾನೆ ನಾವು ಬಂದ್ವಿ.
ನಮ್ಮ ಅಣ್ಣಗೇನಾದ್ರೂ ಗೊತ್ತಾದ್ರೆ ನಮ್ಮ ಅಮ್ಮಗೆ ಹೇಳಿ ಹೊಡೆಸ್ತಾನ್ ಕಣ್ರೆ, ನೀವೆಲ್ಲ ನಿಮ್ಮ ಮನೆಗೆ ಹೋಗ್ರಿ.
ನಿನಗೆ ಅಮ್ಮ ಹೇಳಿಲ್ವಾ, ಬದುಕು ಮಾಡೋದು ಕಷ್ಟ, ಏನು ಓದ್ಕೊಳಂಗಿಲ್ಲ, ನನ್ನಷ್ಟೇ 10 ಮಾರ್ಕ್ಸ್ ಜಾಸ್ತಿ ತಗೊಳಂಗಿಲ್ಲ, ನಿಮ್ಮ ಮನೆ ಕೆಲಸ ಮಾಡ್ಕೊಂತಾನೆ ಇರಬೇಕು.
ಅಯ್ಯೋ, ನಮ್ಗೆ ಆಸಕ್ತಿ ಇದ್ರೂ ನಮ್ಗೆ ಓದಕ್ ಆಗ್ತಿಲ್ಲ. ನಮ್ಗೆ ಒಳ್ಳೆ ಕಾಲ ಯಾವಾಗ ಬರುತ್ತೋ ಏನೋ.
ಲಿಂಗ.